ನಮಸ್ಕಾರ ಕರ್ನಾಟಕ ನಾಡಿ ಸಮಸ್ತ ಜನತೆಗೆ ಎಲ್ಲರೂ ಹೆಂಗಿದ್ದೀರಿ? ನಾವಂತ ಆರಾಮದಿ ನೋಡ್ರಿ. ಬರ್ರಿ, ಇದು ಇವತ್ತಿಂದು ಗುರುವಾರ ವ್ಲಾಗ್. ಇದು ಗುರುವಾರ ವ್ಲಾಗನ್ನು ಈಗ ಅಪ್ಲೋಡ್ ಮಾಡ್ಲಕತ್ತೀನಿ. ಒಂದು ಕೆಲವೊಂದು ಕಾರಣಾಂತರಗಳಿಂದ ವಿಡಿಯೋ ಅಪ್ಲೋಡ್ ಮಾಡೋಕೆ ಲೇಟ್ ಆಗೈತಿ, ದಯವಿಟ್ಟು ಕ್ಷಮಿಸ್ರಿ. ನಾನು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾರ್ಗಶಿರ ಮಾಸದಲ್ಲಿ ಮಾಡ್ತೀನಿ. ಭಾಳ ದಿನನೇ ಆಯಿತು ಮಾಡ್ಲಕತ್ತು. ಇದು ನಮ್ಮ ಆಸೆ ಮತ್ತು ಆಕಾಂಕ್ಷೆಗಳೇನು ಕನಸುಗಳು ಕಂಡಿರ್ತೀವಿ ಅದು ಈಡೇರಿಸಲಿ ಅಂತೇಳಿ ಅದನ್ನು ವ್ರತದ ರೂಪ ಹಿಡಿದು ಮಾರ್ಗಶಿರ ಮಾಸದ ಮೊದಲನೇ ಗುರುವಾರದಿಂದ ಕೊನೆ ಗುರುವಾರವರೆಗೂ ಪೂಜೆ ಮಾಡಿ ಮುಗಿಸೋದಿರ್ತದೆ. ಈಗ ಪೂಜೆ ಮಾಡ್ಲಕತ್ತೀನಿ ನಾನು. ನಿಮ್ಮದು ನೀವು ಇದನ್ನು ಮಾಡ್ಬೋದು. ಯಾರೆಲ್ಲ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ, ಇಷ್ಟಾರ್ಥ ಈಡೇರಿಕೆಗಾಗಿ ಈ ಪೂಜೆಯನ್ನು ನೆರವೇರಿಸ್ಕೊಳ್ರಿ, ಮಾಡಿರಿ, ಒಳ್ಳೇದಾಗ್ತದೆ. ನಾನು ಭಾಳ ದಿನದಿಂದ ಮಾಡ್ಲಕತ್ತೀನಿ. ನಾನು ನಾನು ಅಂದ್ಕೊಂಡಿದ್ದಂತೂ ಎಲ್ಲ ಆಗ್ಯದ. ನಾ ಏನು ದೇವ್ರ ಹತ್ರ ಕೇಳ್ಕೊಂಡಿದ್ದೆ ಅದೆಲ್ಲ ವರ ಕೊಟ್ಟಾರ ದೇವರು. ನೀವು ಇದರ ಬಗ್ಗೆ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡಿದ್ರಂದ್ರೆ ಹೇಳ್ತೀನಿ. ಅಂದ್ರೆ ಗುರುವಾರ ಮಾರ್ಗಶಿರ ಮಾಸದ ಗುರುವಾರ, ಫಸ್ಟ್ ಗುರುವಾರ ಏನು ಬರ್ತಲ್ಲ ಆ ಗುರುವಾರದಿಂದ ಪೂಜೆ ಸ್ಟಾರ್ಟ್ ಮಾಡ್ಬೇಕಿರ್ತದೆ. ಆಮೇಲೆ ಬ ಅದೇ ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ದಿನ ಇದು ಮುಕ್ತಾಯ ಮಾಡೋದಿರ್ತದೆ ಪೂಜೆನ. ಮಾರ್ಗಶಿರ ಮಾಸದಲ್ಲಿ ಗುರುವಾರ ಅಷ್ಟೇ ಮಾಡೋದಿರ್ತದೆ. ಪ್ರತಿ ವಾರ ಏನು ಬರ್ತಾವಲ್ಲ ಗುರುವಾರ, ಪ್ರತಿ ಗುರುವಾರ ಅಷ್ಟೇ ಮಾಡೋದಿರ್ತದೆ. ಕೆಲವೊಂದು ಸಾರಿ ನಾಲ್ಕು ಗುರುವಾರ ಬರ್ತಾವೆ, ಇನ್ನು ಕೆಲವೊಂದು ಸಾರಿ ಐದನ್ನೂ ಬರ್ಬೋದು. ಐದು ಬಂದ್ರೆ ಐದು ಮಾಡೋದು, ಮತ್ತು ನಾಲ್ಕು ಬಂದ್ರೆ ನಾಲ್ಕು ಮಾಡೋದು. ಮುತ್ತೈದೆಯರಿಗೆ ಏನಾದರೂ ನೀವು ಫಸ್ಟ್ ಸ್ಟಾರ್ಟಿಂಗ್ ಹಾಕೋರು ಇದ್ರಂದ್ರೆ ಮುತ್ತೈದೆಯರಿಗೆ ಊಟ ಮಾಡಿಸಿ ಮುತ್ತೈತನ ಉಣ್ಸೋದು ಹಾಕ್ಬೋದು. ಇಲ್ಲ ಕೊನೆಯ ಸಾರಿನೂ ಹಾಕ್ಬೋದು. ಏಳು ಜನ, ಐದು ಜನ, ಹನ್ನೊಂದು ಜನ ಈ ರೀತಿಯಾಗಿ ಮುಕ್ತಾಯ ಮಾಡೋದಿರ್ತದೆ. ಆಡಂಬರದ ಪೂಜೆಕ್ಕಿಂತ ಭಕ್ತಿ ಹೊಂದಿದ ಭಕ್ತಿದಾಯಕ ಪೂಜೆ ಬಹುಮುಖ್ಯವಾಗಿರುತ್ತದೆ. ನಮ್ಮ ಮನೆಯಲ್ಲಿ ನಾನು ನೆರವೇರಿಸಿದಂಥ ಸಾಧಾರಣವಾದ ಪೂಜೆ, ಸಿಂಪಲ್ಲಾಗಿ ಮಾಡೀನಿ, ಅಷ್ಟೇನು ಗ್ರ್ಯಾಂಡಾಗಿ ಮಾಡಿಲ್ಲ. ನಮ್ಮಲ್ಲಿ ಹಳ್ಳಿಯಾಗಿರ್ತೀವಿ, ನಮಗಿಲ್ಲೇನು ಹಣ್ಣು ಹಂಪಲ ಸಿಗಂಗಿಲ್ಲ. ಏನು ಇದ್ದದ್ದಷ್ಟು ಮಾಡೀವಿ, ಅದೇ ಇರಬೇಕು ಇದೇ ಇರಬೇಕಂತೇನಿಲ್ಲ. ನೋಡ್ರಿ ಇಲ್ಲಿ ನಮ್ಮ ಬಾದಾಮಿ ಗಿಡದನ್ನು ಬಾದಾಮಿ ಕಾಯಿ ನೋಡ್ರಿ ಎಷ್ಟು ಬಿದ್ದಾವು. ಇದೇ ಒಂದು ಮಾವಿನ ಗಿಡ ಅಥವಾ ಇನ್ಯಾವುದಾದ್ರೂ ತಿನ್ನುವಂಥ ಹಣ್ಣಿಂದಿದ್ರೆ ಮಾರ್ಲಿಕ್ಕಾರ ಬರ್ತಿತ್ತು. ಇಲ್ಲ ಪಾಪ ಮತ್ತು ಬಂದಿರೋ ಮಕ್ಕಳಾದ್ರೂ ತಿಂತಿದ್ರು. ಎಷ್ಟು ಬಿದ್ದಾವೆ ನೋಡ್ರಿ. ಹಂದಿ ಕಾಟ ಭಾಳ ಆಗಕತ್ತಾಗ, ಅದ್ರ ಸಲ ನಾನೇ ಹೊಡೆದೀನಿ ಎಲ್ಲ ಗಿಡದಂದು. ಇವೆಲ್ಲ ಬಳದು ಈ ಸದ್ದ ಇದ್ರಾಗ ಬುಟ್ಟ್ಯಾಗ ತುಂಬಿ ಒಯ್ದು ಚೆಲ್ಲಿ ಬರ್ತೀನಿ. ಭಾಳ ಕಿರಿಕಿರಿ ಆಗ್ಲಿಕತ್ತದ. ಆಮೇಲೆ ಮಕ್ಕಳು ಬರ್ತಾವು, ಬಂದು ಎಲ್ಲ ಹೊಡೆದ್ಕೊಂಡು ತಿಂತಾವು. ಆದ್ರೆ ಏನು ಮಾಡೋದು, ಇದ್ರಾಗ ಕೀಡಿ ಆಗ್ಯಾವ ರೀ. ಮೊದಲೆಲ್ಲ ಒಯ್ದಿದ್ರು, ಯಾಕೋ ಬಂದಿಲ್ಲ ಈಗ. ಕೆಲವೊಂದು ಸಾರಿ ಅಷ್ಟೇ ಬರ್ತಾರೆ. ಯಾವ ರೀತಿ ಕೀಡಿ ಅಂದ್ರೆ ಬಾಲುಳನ ಅಂತೀವಲ್ಲ ನಾವು, ಬಿಳಿ ಬಿಳಿ ಹುಳ ಇರ್ತಾವಲ್ಲ ಹಂಗಾಗ್ಯಾವು. ತೋರಿಸ್ತೀನಿ ನೋಡ್ರಿ ನೀವು ಇಲ್ಲಿ. ಹುಡುಗರು ಗೊತ್ತಾಗಂಗಿಲ್ಲ, ಹಾಗೆ ತಿಂತಾವು, ಹೇಳಿದ್ರೆ ಕೇಳಲ್ಲ. ನೋಡ್ರಿ ಅದು ಹಾರಿ ಹೋಯ್ತು ನೋಡು ಬಾಲುಳ. ಇಷ್ಟು ಕೀಡೆಗು ಅದ್ರ ಮಾಡ ಏನಾದರೂ ಮಳೆ ಬರುವಂಥ ವಾತಾವರಣ ಇತ್ತಂದ್ರೆ ಇನ್ನೂ ಜಾಸ್ತಿ ಆಗಿಬಿಡ್ತಾವು.
ಗಿಡಕ್ಕಂತೂ ಕಾಯಿ ಭಾಳ ವಜ್ಜಾಗಿ ಬಿಟ್ಟವು. ನಾವು ಕಡಿಬೇಕಂತ ಅಂದ್ಕೊಂಡಿದ್ದೇವೆ ಗಿಡನೇ, ಆದ್ರಪ್ಪ ನಾವೇ ಬೆಳೆಸಿದ್ದು. ಆಮೇಲೆ ಬ್ಯಾಸ್ಗ್ಯಾಗ ನಮಗೆ ಭಾಳ ಆಸರೆ ಆಗ್ಯದ ಮನೆ ಮುಂದೆ ನೆರಳಿರೋದ್ರಿಂದ, ಹಾಗಾಗಿ ಕಡ್ದಿಲ್ಲ. ಒಂದು ವೇಳೆ ಕಡಿಯೋದಾದ್ರೂ ಬೇರೆ ಇನ್ನೊಂದು ಯಾವುದಾದ್ರೂ ಗಿಡ ಹಚ್ಚಿ ಅದೊಂಚೂರು ದೊಡ್ಡದಾಗತನ ಇಡ್ಲಿಕ್ಕೆ ನಡೀತದ, ಹಾಗಾಗಿ ಕಡ್ದಿಲ್ಲ. ಇವೆಲ್ಲ ಒಯ್ದು ಚೆಲ್ಲಿ ಬರ್ಬೇಕು ರೀ. ನೋಡ್ರಿ ಎಷ್ಟು ಕೀಡಿ ಆಗ್ಯಾವ ನೋಡ್ರಿ ಕಾಯಿ ಒಳಗೆ. ಎರಡು ಬುಟ್ಟಿ ಕಾಯಿ ಅದು. ಇವತ್ತು ಗುರುವಾರ ದಿನ ನಾನು ಉಪವಾಸ ಮಾಡಿರ್ತೀನಿ. ಈರುಳ್ಳಿ ಅದೇನು ಹಾಕಂಗಿಲ್ಲ, ಸಾಬುದಾನಿ ಮಾಡಿದ್ದೆ. ನಮ್ಮ ಸಂಸ್ಕೃತಿನೂ ಸಾಬುದಾನಿ ಮಾಡಿಡು ಮಮ್ಮಿ ಬರತನ ತಂದಿಡು. ಆಕೆ ಮಧ್ಯಾಹ್ನಕ್ಕೆ ಊಟಕ್ಕೆ ಮನೆಗೆ ಬರ್ತೀನಿ ಅಂತೇಳಿ ಬುತ್ತಿ ಕಟ್ಕೊಂಡು ಹೋಗಲಿಲ್ಲ, ಹಾಗಾಗಿ ಮಾಡ್ಲಕತ್ತೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನು ಬಳಸಬಾರ್ದು ಉಪವಾಸ ಮಾಡೋ ಏನಾದರೂ ಆಹಾರ ಮಾಡೋದಿತ್ತಂದ್ರೆ. ಅದಕ್ಕೆ ನಾನಿಲ್ಲಿ ಶೇಂಗಾದ ಪುಡಿ ಹಾಕ್ಲಿಕತ್ತೀನಿ. ಮೆಣಸಿನ್ಕಾಯಿ, ಶೇಂಗಾದ ಪುಡಿ, ಉಪ್ಪು, ಒಂದು ಸ್ವಲ್ಪ ಸಾಸಿವೆ ಹಾಕೀನಿ. ಅರಿಶಿನನೂ ಹಾಕಂಗಿಲ್ಲ ನಾವು, ಕೆಲವೊಂದು ಜನ ಹಾಕ್ತಾರೆ, ನಾವು ಹಾಕಂಗಿಲ್ಲ. ನಮ್ಮ ಸಂಸ್ಕೃತಿನೂ ಬಂದಳ್ರಿ ಅಷ್ಟೊತ್ತನ.
ಹೋಗುವಾಗ ಎಷ್ಟು ಚಂದ ಹೋಗಿರ್ತಿ, ಬರಾಗ ಹೆಂಗ್ ಬಂದಿರ್ತಿ ನೋಡು.
ಇನ್ನು ಆಕೆಗೆ ಊಟ ಮಾಡಿಸಿ, ಸಾಬುದಾನಿ ಭಾಳ ಇಷ್ಟ ಆಕೆಗೆ, ಕಿಚಡಿ ಸಾಬುದಾನಿ ಕಿಚಡಿ ಬೇಕತ್ತಾಳ.
ಆ.
ಹಾಗಾಗಿ ನಮ್ಮ ಅಬಿಗೆ ಆಕೆಗೆ ತಿನ್ನಿಸ್ಲಿಕತ್ತೀನಿ. ನಾನು ಸ್ವಲ್ಪ ತಿಂದು ಹಾಗೆ. ಉಪವಾಸ ನಾವು ಏನಾದರೂ ಮಾಡುವಂಥ ಪರಿಸ್ಥಿತಿ ಒಳಗೆ, ಅಂದ್ರೆ ಪೂಜೆ ಮಾಡುವಂಥ ಪರಿಸ್ಥಿತಿ ಒಳಗೆ ಇದ್ದಿದ್ದಿಲ್ಲ ಅಂದ್ರೆ ಯಾರೇ ಕರೆ ಕೈ ಯಾ ಇನ್ಯಾರು ಪೂಜೆ ಮಾಡಿದ್ರೆ ನಡೀತಾ, ಆದ್ರೆ ಉಪವಾಸ ಮಾತ್ರ ನಾವೇ ಇರಬೇಕು ಈ ಪೂಜೆಗೆ. ನಾನು ಇಲ್ಲಿ ಕಟ್ಗೆ ಕಡ್ದು ಕಡ್ದು ಒಯ್ದು ಒಳಗೆ ಇಡ್ಲಿಕತ್ತೆ. ನನ್ನ ಮಗ ನೋಡ್ರಿ ಎಷ್ಟು ಹೆಲ್ಪ್ ಮಾಡ್ಲಕತ್ತಾನ, ತಾನು ತಂದು ತಂದು ಇಡ್ತಾನತ್ತ, ನನ್ನ ಕೈ ಕೈಯಾಗ ಕೈ ಕೈಯಾಗ ಕೆಲಸ ಮಾಡ್ಲಕತ್ತಾನ ನೋಡ್ರಿ. ನನ್ನ ಸಬ್ಸ್ಕ್ರೈಬರ್ ನನಗೊಂದು ಗಿಫ್ಟ್ ಕಳ್ಸ್ಯಾರ್ರಿ, ಏನದ ತಳಿ ಓಪನ್ ಮಾಡ್ಲಕತ್ತೀನಿ. ಅದು ನನ್ನ ಫಸ್ಟ್ ಗುರುವಾರ ಪೂಜೆ ಮಾಡೋದಿನೇ ಬಂದದ, ಭಾಳ ಖುಷಿ ಆಗ್ಲಿಕತ್ತದ. ಹೆಸರು ಗೊತ್ತಿಲ್ಲ ನನಗೆ ಅವ್ರದ್ದು, ಅದೇ I D ಹೆಸರೇನೋ ಅದ, ಆಮೇಲೆ ಹೆಸರು ಹೇಳ ಹೇಳಬೇಡ ತಂದಿರು, ಹಾಗಾಗಿ ಹೇಳಂಗಿಲ್ಲ. ಏನು ಕಳ್ಸ್ಯಾರ ನೋಡಂಬರ್ರಿ, ಅನ್ಬಾಕ್ಸಿಂಗ್ ಮಾಡ್ಲಕತ್ತೀನಿ. ನಂದು ಭಾಳ ದಿನದ ದೊಡ್ಡ ಆಸೆ ಆಗಿತ್ತಿದು, ಆದ್ರೆ ನನ್ನ ಸಬ್ಸ್ಕ್ರೈಬರ್ ಅದನ್ನು ಈಡೇರ್ಸ್ಯಾರ, ಭಾಳ ಖುಷಿ ಆಗ್ಲಿಕತ್ತದ.
ಇದನ್ನ ನೋಡಿ ನನಗಂತೂ ಭಾಳ ಖುಷಿ ಆಯ್ತು ರೀ. ಕಣ್ಣಾಗ ನೀರೇ ಬರ್ಲಿಕ್ಕೆ ಸ್ಟಾರ್ಟ್ ಆದವು. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನನಗೆ ಭಾಳ ದಿನದಿಂದ ಆಸೆ ಇತ್ತು, ನಾನು ಭಗವದ್ಗೀತೆನ ತಗೋಬೇಕು, ಅದನ್ನು ಓದಬೇಕು, ಅದರಲ್ಲಿರೋ ಒಂದು ಕೆಲವೊಂದಷ್ಟು ನಮ್ಮ ಜೀವನದಾಗ ಅಳವಡಿಸ್ಕೊಳ್ಬೇಕು ಕೆಲವೊಂದು ವಿಷಯಗಳು ಅಂಥೇಳಿ. ಅದ್ರಾಗ ನಾನು ಪೂಜೆ ಮಾಡೋ ದಿನಾನೇ ಬಂತು ನನ್ನ ಆಸೆಯಂತೆ. ನಾ ಭಾಳ ಕನಸು ಕಂಡಿದ್ದೆ ಇದ್ರ ಬಗ್ಗೆ. ಹಾಗಾಗಿ ದೇವ್ರ ಮುಂದಿಟ್ಟು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಓದೋಕೆ ಸ್ಟಾರ್ಟ್ ಮಾಡಿದ್ರೈತೆ ಅಂತೇಳಿ. ನೋಡಿರಿ, ಭಗವದ್ಗೀತೆ ಭಗವದ್ಗೀತೆ ಕಳ್ಸ್ಯಾರ, ಭಾಳ ಖುಷಿ ಆಯ್ತು. ಅದ್ರ ಜೊತೆ ಜಪಮಾಲೆ ಅದ, ನನ್ನ ಕೊರಳಾಗ ಹಾಕ್ಕೊಳ್ಳೋದು ಗೊತ್ತಿಲ್ಲ, ಒಂದು ಮಾಲೆನೂ ಅದ. ತಾಯಿ ಲಕ್ಷ್ಮಿ ನನ್ನ ಕನಸನ್ನು ಈಡೇರ್ಸ್ಯಾಳ, ಭಾಳ ಸಂತೋಷ ಆಗ್ಲಿಕತ್ತದ ನನಗೆ. ಅವ್ರಿಗೂ ಚೆನ್ನಾಗಿ ಇಟ್ಟಿರಲಿ ಆ ತಾಯಿ ಮಹಾಲಕ್ಷ್ಮಿ, ಎಲ್ರಿಗೂ ಒಳ್ಳೇದು ಮಾಡಲಿ. ಸಾಕ್ಷಾತ್ ಆ ದೇವರೇ ನನಗೆ ನನ್ನ ಸಬ್ಸ್ಕ್ರೈಬರ್ ಮುಖಾಂತರ ನನ್ನ ಆಸೆ ಕನಸನ್ನು ಈಡೇರ್ಸ್ಯಾನ. ನನಗಂತೂ ಭಾಳ ಖುಷಿ ಆಗ್ಲಿಕತ್ತದ. ಈ ಭಗವದ್ಗೀತೆ ಕೊಟ್ಟು ಕಳಿಸಿದ ಆ ಮಹನೀಯರಿಗೂ ಭಾಳ ಭಾಳ ಧನ್ಯವಾದಗಳು. ಆ ದೇವರು ಅವರನ್ನು ಚೆನ್ನಾಗಿಟ್ಟಿರಲಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತದ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವ್ರತ ನೀವು ಏನಾದರೂ ಮಾಡೋರಿದ್ರಂದ್ರೆ ಮಾಡಿರಿ. ನಾನು ಭಾಳ ದಿನದಿಂದ ಆಯಿತು ಮಾಡ್ಲಕತ್ತೀನಿ, ಇದ್ರ ಪ್ರತಿಫಲ ಅಂತೂ ನನಗೆ ಸಿಕ್ಕದ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.